ಕನ್ನಡಿಗರ ಭಾವನೆಗೆ ಧಕ್ಕೆ ತಂದ್ರ ಬೆಳಗಾವಿ ಪೊಲೀಸರು? ನಾಡದ್ರೋಹಿ ಕೃತ್ಯ ಎಸಗುವ ಎಂಇಎಸ್ ನಾಯಕನ ಜೊತೆಗೆ ಸಿಪಿಐ ಸೆಲ್ಫಿ. ಮಾಳಮಾರುತಿ ಪೊಲೀಸ್ ಠಾಣೆ ಸಿಪಿಐ ಜಿಎಂ ಕಾಲಿ ಮಿರ್ಚಿ ಸೆಲ್ಫಿ. ಬೆಳಗಾವಿ ನಗರದ ಸಂಭಾಜಿ ಮೈದಾನದಲ್ಲಿ ಸೆಲ್ಫಿ ತೆಗೆದುಕೊಂಡ ಸಿಪಿಐ. ಎಂಇಎಸ್ ಪುಂಡ ಶುಭಂ ಶಳಕೆ ಜೊತೆಗೆ ಸೆಲ್ಫಿ ತೆಗೆದುಕೊಂಡ ಮಾಳಮಾರುತಿ ಸಿಪಿಐ ನಡೆಗೆ ಆಕ್ರೋಶ. ರಾಜ್ಯೋತ್ಸವದ ವಿರುದ್ಧ ಕರಾಳ ದಿನಾಚರಣೆ ಮಾಡಿದ್ದವರ ಜೊತೆಗೆ ಸೆಲ್ಫಿಗೆ ಆಕ್ರೋಶ. ಭಾಷಾ ಸಾಮರಸ್ಯ, ಶಾಂತಿಭಂಗ, ಕಾನೂನು ಸುವ್ಯವಸ್ಥೆ ಸೇರಿ ಹಲವು ಪ್ರಕರಣ ಆರೋಪಿಯಾಗಿರೋ ಶುಭಂ ಶಳಕೆ. ಬೆಳಗಾವಿ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ನಾಡದ್ರೋಹಿ ಘೋಷಣೆ, ನಾಡದ್ರೋಹಿ ಕಾರ್ಯ ಮಾಡೋರ ಜೊತೆಗೆ ಕೈಜೋಡಿಸಿದ್ರ ಬೆಳಗಾವಿ ಪೊಲೀಸರು. ಅನುಮತಿ ಇಲ್ಲದೆ ಇದ್ರೂ ರಾಜಾರೋಷವಾಗಿ ಕರಾಳ ದಿನಾಚರಣೆ ಮಾಡ್ತಿರೋ ಎಂಇಎಸ್ ಮೂಕ ಪ್ರೇಕ್ಷಕರಾದ ಬೆಳಗಾವಿ ಪೊಲೀಸರು. ವರದಿ ಫಿರೋಜ್ ಖಾದ್ರಿ, ಟಿವಿ ಇಲೆವೆನ್ ಕನ್ನಡ ವಾಹಿನಿ, ಬೆಳಗಾವಿ. ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.